ಆತ್ಮೀಯ ವೀಕ್ಷಕರೇ, ತಮಗೆ ಗೊತ್ತೇ, ಧ್ವಜಾರೋಹಣ ಮತ್ತು ಧ್ವಜ ಹಾರಿಸುವುದು ಈ ಎರಡು ಪದಗಳು ಒಂದೇ ರೀತಿ ಕಂಡರೂ ಅವುಗಳ ನಡುವೆ ಕೆಲವು ಸೂಕ್ಷ್ಮ ವ್ಯತ್ಯಾಸಗಳಿವೆ. ಈ ವ್ಯತ್ಯಾಸಗಳು ಭಾರತದ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ವಿಶೇಷ ಮಹತ್ವವನ್ನು ಪಡೆಯುತ್ತವೆ. ಧ್ವಜಾರೋಹಣ ಎಂದರೆ ಧ್ವಜಸ್ತಂಭದ ತಳಭಾಗದಲ್ಲಿ ಮಡಚಿದ ಧ್ವಜವನ್ನು ಹಗ್ಗದ ಸಹಾಯದಿಂದ ಮೇಲೆತ್ತಿ ನಂತರ ಅದನ್ನು ಹಾರಿಸುವುದು. ಇದು ಸಾಮಾನ್ಯವಾಗಿ ಧ್ವಜಸ್ತಂಭದ ಕೆಳಭಾಗದಲ್ಲಿ ಆರಂಭವಾಗಿ ಧ್ವಜವನ್ನು ಮೇಲಕ್ಕೆ ಎತ್ತುವ ಪ್ರಕ್ರಿಯೆಯನ್ನು ಒಳಗೊಂಡಿರುತ್ತದೆ. ಧ್ವಜಾರೋಹಣವು ದೇಶಕ್ಕೆ ಹೊಸದಾಗಿ ಸ್ವಾತಂತ್ರ್ಯ ದೊರೆತಿದೆ ಎಂಬುದರ ಸಂಕೇತವಾಗಿದೆ. ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಪಡೆದ ನಂತರ ಭಾರತವು ತನ್ನದೇ ಆದ ಧ್ವಜವನ್ನು ಹಾರಿಸುವ ಅಧಿಕಾರವನ್ನು ಪಡೆದಿದ್ದನ್ನು ಇದು ಪ್ರತಿನಿಧಿಸುತ್ತದೆ. ಈ ಕಾರಣದಿಂದಾಗಿ ಪ್ರತಿ ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ ಹದಿನೈದರಂದು ದೆಹಲಿಯ ಕೆಂಪುಕೋಟೆಯಲ್ಲಿ ಪ್ರಧಾನ ಮಂತ್ರಿಗಳು ಧ್ವಜಾರೋಹಣ ಮಾಡುತ್ತಾರೆ. ಇದು ಸ್ವಾತಂತ್ರ್ಯ ನಂತರದ ಮೊದಲ ಪ್ರಧಾನಿಯಾದ ಜವಾಹರ್ಲಾಲ್ ನೆಹರು ಅವರು ಧ್ವಜಾರೋಹಣ ಮಾಡಿದ್ದ ಸಂಪ್ರದಾಯದ ಮುಂದುವರಿಕೆಯಾಗಿದೆ. ಧ್ವಜ ಹಾರಿಸುವುದು ಅರ್ಥ ಮತ್ತು ವಿಧಾನ. ಧ್ವಜ ಹಾರಿಸುವುದು ಎಂದರೆ ಧ್ವಜಸ್ತಂಭದ ತುದಿಯಲ್ಲಿ ಮೊದಲೇ ಕಟ್ಟಿರುವ ಮಡಚಿದ ಧ್ವಜವನ್ನು ಹಗ್ಗದ ಮೂಲಕ ಎಳೆಯುವ ಮೂಲಕ ಅದನ್ನು ಬಿಚ್ಚಿ ಹಾರಿಸುವುದು. ಈ ಪ್ರಕ್ರಿಯೆಯನ್ನು ಧ್ವಜವನ್ನು ಕೆಳಗಿನಿಂದ ಮೇಲೆ ಎತ್ತುವ ಬದಲಾಗಿ ಮೇಲ್ಭಾಗದಲ್ಲಿ ಕಟ್ಟಿರುವ ಧ್ವಜವನ್ನು ಬಿಚ್ಚಿ ಹಾರಿಸಲಾಗುತ್ತದೆ. ಮಹತ್ವ: ಧ್ವಜ ಹಾರಿಸುವುದು ಭಾರತ ಈಗಾಗಲೇ ಸ್ವಾತಂತ್ರ್ಯವಾಗಿದೆ ಮತ್ತು ತನ್ನ ಸಾರ್ವಭೌಮತ್ವವನ್ನು ಉಳಿಸಿಕೊಂಡಿದೆ ಎಂಬುದರ ಸಂಕೇತ. ಇದು ಭಾರತದ ಸಂವಿಧಾನವು ಜಾರಿಗೆ ಬಂದಿದ್ದನ್ನು ಮತ್ತು ನಾವು ಸ್ವತಂತ್ರ ಗಣರಾಜ್ಯವಾಗಿ ಪರಿವರ್ತನೆಗೊಂಡಿದ್ದನ್ನು ಪ್ರತಿನಿಧಿಸುತ್ತದೆ. ಈ ಕಾರಣದಿಂದಾಗಿ ಪ್ರತಿ ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರರಂದು ರಾಷ್ಟ್ರಪತಿಗಳು ದೆಹಲಿಯ ರಾಜಪಥದಲ್ಲಿ ಧ್ವಜವನ್ನು ಹಾರಿಸುತ್ತಾರೆ. ಏಕೆಂದರೆ ರಾಷ್ಟ್ರಪತಿಗಳು ದೇಶದ ಸಾಂವಿಧಾನಿಕ ಮುಖ್ಯಸ್ಥರಾಗಿರುತ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗಲಿ.